ಬಾ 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 ಮತ್ತೊಂದು ವಿಡಿಯೋ ನೋಡ್ರಿ, ಇಲ್ಲಿ ವೈರಲ್ ಆಗಿದೆ. ಯಾಸಿರ್ ಖಾನ್ ಪಠಾಣ್, ಪೈಲ್ವಾನ್ ಪಠಾಣ್. ಪೈಲ್ವಾನ್ ಬರೀ ಅಖಾಡದಲ್ಲಿ ಮಾತ್ರ ಅಲ್ರಿ, ಜನರ ಮನಸ್ಸಿನಲ್ಲಿಯೂ ಕೂಡ ಎಂದಿಗೂ ಪೈಲ್ವಾನ್ ಆಗಿರುವ ಶಾಸಕ ಯಾಸಿರ್ ಖಾನ್ ಪಠಾಣ್. ಬರೀ ನಾಲ್ಕೇ ತಿಂಗಳಾಯಿತು ಕರ್ನಾಟಕದಲ್ಲಿ ಎಲ್ಲಿಯಾದ್ರೂ ನೋಡ್ರಿ ಇಂಥ ಶಾಸಕ ಸಿಗ್ತಾನನ್ರಿ ನಿಮಗೆ. ನಾಲ್ಕು ತಿಂಗಳಲ್ಲಿ ಶಿಗ್ಗಾಂವ್ ಸವಣೂರು ಜನರ ಮನಸ್ಸು ಗೆಲ್ಲುವ ಶಿ ಯಾಸಿರ್ ಖಾನ್ ಪಠಾಣ್. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮಾಡುವ ಅವನು ನಿಜವಾದ ಶಾಸಕ ರೀ. ಪ್ರತಿಯೊಬ್ಬರ ಮನಸ್ಸು ಗೆದ್ದುಕೊಂತ, ಪ್ರತಿಯೊಬ್ಬರ ಮನಸ್ಸು ಗೆಲ್ಲುವ, ಪ್ರತಿಯೊಬ್ಬರ ಸುಖ ದುಃಖದಲ್ಲಿ ಪ್ರತಿಯೊಬ್ಬರ ಕಣ್ಣೀರು ಒರೆಸುತ್ತ ಅವನು ನಿಜವಾದ ಜನನಾಯಕ, ಅವನು ನಿಜವಾದ ಹೀರೋ. ಅದು ನಮ್ಮ ಪಠಾಣ್, ಪೈಲ್ವಾನ್ ಪಠಾಣ್. ನೋಡಿ ವಿಡಿಯೋ ನೋಡಿ ಹೇಗಿದೆ ಅನ್ನೋದನ್ನ ಗೊತ್ತಾಗುತ್ತೆ.
ಶಿಗ್ಗಾಂವ್ ತಾಲೂಕಿನ ಗಂಗೆಬಾವಿಯಲ್ಲಿ ಹದಿನೈದು ವರ್ಷದ ರೈತರ ದಾರಿಯ ಸಮಸ್ಯೆ ಒಂದೇ ದಿನದಲ್ಲಿ ಇತಿಶ್ರೀ ಹಾಡಿದ ಶಾಸಕ ಯಾಸೀರ್ ಅಹಮದ್ ಖಾನ್ ಪಠಾಣ್. ರೈತರ ಹೊಲಕ್ಕೆ ಹೋಗುವ ದಾರಿಗೆ ಅಡ್ಡ ಬಂದರೆ ಜೈಲು ಗ್ಯಾರಂಟಿ, ಖಡಕ್ ಎಚ್ಚರಿಕೆ ನೀಡಿದ ತಹಸೀಲ್ದಾರ್ ರವಿ ಕೊರವರ್. ಹೌದು, ಸುಮಾರು ಹದಿನೈದು ವರ್ಷದಿಂದ ಪ್ರತಿದಿನ ರೈತರ ಹೊಲಕ್ಕೆ ಹೋಗುವ ದಾರಿಗೆ ಬಹು ದೊಡ್ಡ ಸಮಸ್ಯೆ ಇತ್ತು. ದಾರಿ ಇದ್ದರೂ ಪರದಾಡುವಂತಹ ಪರಿಸ್ಥಿತಿ ಇತ್ತು. ದಿನಾಂಕ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸುಮಾರು ಅರವತ್ತು ರೈತರು ಮೀಟಿಂಗ್ ಮಾಡಿ ಮಾನ್ಯ ಶಾಸಕರ ಮನೆಗೆ ಹೋಗಿ ತಮ್ಮ ಅಳಲನ್ನ ತೋಡಿಕೊಂಡರು. ರೈತರಿಗೆ ಆಗುವ ತೊಂದರೆಯನ್ನ ಗಮನಿಸಿ ದೂರವಾಣಿ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಖಡಕ್ ಸೂಚನೆಯನ್ನ ನೀಡಿದರು. ಶಾಸಕರ ಆದೇಶದ ಮೇರೆಗೆ ದಿನಾಂಕ ಹದಿನೈದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ತಹಸೀಲ್ದಾರ್ ರವಿ ಕೊರವರ್ ಸ್ಥಳಕ್ಕೆ ಆಗಮಿಸಿ ಸುಮಾರು ನಾಲ್ಕು ಗಂಟೆ ರೈತರೊಡನೆ ಸಮಾಲೋಚನೆ ನಡೆಸಿ ಎಲ್ಲ ರೈತರನ್ನ ಪರಸ್ಪರ ಕೂಡಿಸಿ ಸ್ಥಳದಲ್ಲೇ ಬಿಳಿ ಹಾಳಿ ತಂದು ಒಂಬತ್ತು ಫೋಟೋ ರೈತರಿಗೆ ಹೊಲಕ್ಕೆ ಹೋಗುವ ದಾರಿ ಮಾಡಿಕೊಟ್ಟು ರೈತರ ಪರಹ ತಹಸೀಲ್ದಾರ್ ಎಂದು ರೈತರು ಸಂತೋಷ ವ್ಯಕ್ತಪಡಿಸಿದರು. ಎಲ್ಲ ರೈತರು ಕೂಡಿಕೊಂಡು ಮಾನ್ಯ ಶಾಸಕರ ಸಹೋದರರಾದ ಮುನ್ನಾ ಅವರಿಗೆ ಗ್ರಾಮಕ್ಕೆ ಕರೆಸಿ, ನಿಮ್ಮ ಜೊತೆ ನಾವು ಸದಾ ಇರುತ್ತೇವೆ, ನಿಮ್ಮಂತಹ ಶಾಸಕರು ನಮಗೆ ಸಿಕ್ಕಿದ್ದು ಪುಣ್ಯ, ರೈತಪರ ಶಾಸಕರು ಅಂದರೆ ಅದು ಯಾಸೀರ್ ಅಹಮದ್ ಖಾನ್ ಪಠಾಣ್ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕಾಧ್ಯಕ್ಷರಾದ ಮುತ್ತಣ್ಣ ಗುಡಿಗೇರಿ ಹಾಗೂ ಈರಣ್ಣ ಸಮಗೊಂಡ್, ಬಸಲಿಂಗಪ್ಪ ನರಗುಂದ್, ನಿಂಗಪ್ಪ ಬೆಂಚಳ್ಳಿ, ಅರುಣ್ ಇಂದೂರ್, ಇನ್ನೂ ನೂರಾರು ರೈತರು ಉಪಸ್ಥಿತರಿದ್ದರು. ವರದಿ Dawal Sab M Hubballi, news sixteen Kannada, Shiggaon.
ಒಂದು ದಾರಿ ಸಮಸ್ಯೆ ಆಗಿತ್ತು. ಈ ಈ ಸರ್ವೆ ನಂಬರಲ್ಲಿ ಗ್ರಾಮ ನಕಾಶೆ ಕಂಡ ಕಾಲ್ದಾರಿ ಇತ್ತು. ಆ ಕಾಲ್ದಾರಿಯನ್ನು ಅವರು ಈ ಹಿಂದಿನಿಂದ ಅವರ ತಂದೆ ಕಾಲದಿಂದಲೂ ವಹಿವಾಟು ದಾರಿ ಅಂತ ಈ ಜಮೀನಲ್ಲಿ ಕೊಟ್ಟಿದ್ರು. ಈ ದಾರಿ ಬಗ್ಗೆ ಅವರ ಮಕ್ಕಳಾದಂಥವ್ರ ಕಡೆಯಿಂದ ಸ್ವಲ್ಪ ವೇಜ ಇತ್ತು. ಹೀಗಾಗಿ ಇಲ್ಲಿ ಹೊಸ ರೈತರಿಗೆ ಅಡ್ಡಾಡಲಿಕ್ಕೆ ಸುಮಾರು ನಾಲ್ಕು ವರ್ಷಗಳಿಂದ ನನ್ನ ಕಚೇರಿಗೆ ಅರ್ಜಿಗಳನ್ನು ಸಲ್ಲಿಸಿ ಬಹಳಷ್ಟು ತೊಂದರೆ ಒಳಗಾಗಿದ್ದರು. ಈ ಬಗ್ಗೆ ಎಲ್ಲ ರೈತರು ಸೇರಿ ಸನ್ಮಾನ್ಯ ಶಾಸಕರು ಕೂಡ ದೂರನ್ನು ಸಲ್ಲಿಸಿದ್ರು. ಅವರ ಸಹೋದರ ಆಗಿರ್ತಕ್ಕಂಥ ಶ್ರೀ ಮುನ್ನಣ್ಣ ಪಾಟೀಲ್ ಬಂದಿದ್ದಾರೆ, ಆ, ಪಠಾಣ್ರು ಬಂದಿದ್ದಾರೆ. ಮಾನ್ಯ ಶಾಸಕರ ಸೂಚನೆಯಂತೆ ನಾವು ಇದನ್ನ ಸರ್ವೆ ಮಾಡಿಸಿದ್ದೇವೆ. ಸರ್ವೆ ಆಗಿದೆ. ಪ್ಲಸ್ ಇಲ್ಲೆಲ್ಲ ರೈತರಿಗೂ ಅಡ್ಡಾಡಲಿಕ್ಕೆ ನಾವು ರಾಜಿ ಸಂಧಾನ ಮಾಡಿ ನಿನ್ನೆ ದಿನ ಈ ಭೂ ಮಾಲೀಕರು ಅವರ ಒಪ್ಪಿಗೆ ಪತ್ರವನ್ನು ಬರ್ಕೊಟ್ಟಿದ್ದಾರೆ. ಇಲ್ಲಿ ಒಂಬತ್ತು ಸುಮಾರು.